ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತರಿಗೆ ಕೊಡುತ್ತಿರುವ ಬೆಳೆ ಪರಿಹಾರ ಎಲ್ಲ ರೈತರಿಗೆ ಸಮರ್ಪಕವಾಗಿ ತಲುಪಬೇಕು. ಹುಲಿಗುಡ್ಡ ಏತ ನೀರಾವರಿ ಯೋಜನೆ ಡೀಪ್ ಇರಿಗೇಷನ್ ವಿಫಲವಾಗಿದೆ. ರೈತರಿಗೆ ಸಮರ್ಪಕವಾದ ಬೀಜ ಗೊಬ್ಬರ ನೀಡಬೇಕು. ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮುಂಡರಗಿ ತಹಶೀಲ್ದಾರ್ ಧನಂಜಯ್ ಎಂ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿದರು.
ಬರ ಪರಿಹಾರ ಸರಿಯಾಗಿ ಕೊಡದೇ ಇದ್ದ ಕಾರಣಕ್ಕಾಗಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕೈ ಬಿಟ್ಟಿದ್ರು. ರೈತ ಸಂಘ ಹಾಗೂ ಸಾರ್ವಜನಿಕ ಹೋರಾಟ ವೇದಿಕೆ ಹಾಗೂ ಉಳಿದ ಪ್ರಗತಿಪರ ಹೋರಾಟ ವೇದಿಕೆಯಿಂದ ಹೋರಾಟ ಮಾಡಿ ನಮ್ಮ ತಾಲೂಕನ್ನ ಬರಗಾಲ ಪೀಡಿತ ಪ್ರದೇಶ ಎಂದು ಘೋಷಣೆ ಮಾಡಿದರು. ಈಗ ಆ ಫಲವಾಗಿ ಪರಿಹಾರ ಬಂದೈತಿ. ಪರಿಹಾರ ಹೆಂಗೆ ಬಂತಂದ್ರೆ 100ಕ್ಕೆ 25 ಜನಕ್ಕೆ ಮಾತ್ರ ಪರಿಹಾರ ಬಂದೈತಿ. ಇನ್ನು 75% ಜನಕ್ಕೆ ಪರಿಹಾರ ಬಂದಿಲ್ಲ. ಯಾಕೆ ಬಂದಿಲ್ಲ? ಕೇಂದ್ರ ಸರ್ಕಾರ ಕೊಟ್ಟಂತ 3454 ಕೋಟಿ ರೂಪಾಯಿ ಒಳಗೆ ಮಾತ್ರ ಕೇಂದ್ರ ರಾಜ್ಯ ಸರ್ಕಾರದವ್ರು ಪರಿಹಾರ ಕೊಡಕತ್ತಾರ. ರಾಜ್ಯ ಸರ್ಕಾರದವ್ರು ಪರಿಹಾರ ಏಟಿಲ್ಲ ಇದ್ರಾಗ. ಹಾಗಾಗಿ ಅವರು ಕೂಡ 50% ಪರಿಹಾರ ಹಾಕ್ಬೇಕು. ಈ ಒಂದು ವಾರದೊಳಗಾಗಿ ನಮಗೆ ಪರಿಹಾರ ಕೊಡದೆ ಹೋದ್ರೆ ತಹಸೀಲ್ದಾರ್ ಕಾರ್ಯಾಲಯ ಎದುರು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಪ್ರತಿ ಹೋರಾಟಕ್ಕೆ ನಾವು ಮುಂಡ್ರಿಗೆ ರೈತರು ಯಾವುದೇ ಕಾರಣಕ್ಕೂ ಹಿಂಜಗ್ಗೋದಿಲ್ಲ. ಹಾಗಾಗಿ ಇದ್ರ ಜೊತೆಗೇನೆ ಪ್ರತಿ ಹಳ್ಳಿಗೂ 100 ಎಕರೆ ಕೆರೆ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಈ ವರ್ಷ ಭಯಂಕರ ಬಿಸಿಲು 42 ಡಿಗ್ರಿ ಮಟ್ಟ ಬಂತು. ಕುಡಿಯಕ್ಕೆ ನೀರಿಲ್ಲ, ದನಕರ ಪ್ರಾಣಿ ಪಕ್ಷಿ ಎಲ್ಲ ಅಡವೆ ಸಾಯಕತ್ತವು. ಹಾಗಾಗಿ ಪ್ರತಿ ಹಳ್ಳಿಗೂ 100 ಎಕರೆ ಕೆರೆ ನಿರ್ಮಾಣ ಮಾಡಿದಂದ್ರೆ ಅಂತರ್ಜಲ ಹೆಚ್ಚಿಗೆ ಆಕತಿ, ಪ್ರಾಣಿ ಪಕ್ಷಿ ರೈತರು ಬದುಕ್ತೀವಿ. ಮಳೆ ಹೆಚ್ಚಿಗೆ ಆಗತ್ತ, ತಂಪು ತೇವಾಂಶ ಹೆಚ್ಚಿಗೆ ಆತಂದ್ರ. ಅದ್ರ ಜೊತೆಗೇನೆ ಹುಲಿಗುಡ್ಡ ಏತ್ನಾರು ನೀರಾವರಿ ಯೋಜನೆಯಲ್ಲಿ ಬರ್ತಕ್ಕಂಥ ಡ್ರಿಪ್ ಲೈನ್ ಅನ್ನು ಹಾಕೋದು ಬಂದ್ ಮಾಡಬೇಕು ತತ್ಕ್ಷಣ. ಯಾಕಂದ್ರ ಆ ಡ್ರಿಪ್ ಲೈನ್ ಇಂದ ಯಾವ ರೈತರಿಗೂ ಉಪಯೋಗ ಇಲ್ಲ. ಉಪಯೋಗ ಇದೆ ಅಂತ ಯಾರು ಒಬ್ಬರು ಕರ್ಕೊಂಡ್ ಹೇಳ್ಸ್ರಿ. ನಾವು ಅರ್ಜಿ ಕೊಟ್ಟು ಕೊಡ್ರಿ ಅಂದಿದ್ದು ಕೊಡಲ್ಲ, ನಾವು ಬ್ಯಾಡ ಅಂದಿದ್ರೆ ಒತ್ತಾಯ ಮಾಡಿ ಯಾಕೆ ಹಾಕತ್ರಿ ನಮ್ಮ ಹೊಲ್ದಾಗ? ಹಾಗಾಗಿ ಅಂಥವೆಲ್ಲ ಬಂದ್ ಮಾಡ್ಬೇಕು. ಅದ ಡ್ರಿಪ್ ಪೈಪ್ ಹಾಕ ರೊಕ್ಕನ ಕೆರೆ ನಿರ್ಮಾಣ ಮಾಡಿ ಕಾಲುವೆ ಮೂಲಕ ಇಲ್ಲ ಪೈಪ್ ಮೂಲಕ ನಮ್ಗೆಲ್ಲ ರೈತರು ನೀರು ಕೊಡ್ಬೇಕಂತ ಈ ಮೂಲಕ ಒತ್ತಾಯಿಸುತ್ತೇವೆ ಸರ್. ಅದ್ರ ಜೊತೆಗೇನೆ ನಾವು.
ಈಗಾಗಲೇ ನಮ್ಮ ತಾಲೂಕಿನಲ್ಲಿ 29,000 ಎಫ್ಐಡಿಯನ್ನು ನಾವು ಮಾಡಿದ್ದೀವಿ. 29,000 ರೈತರಿಗೆ, ಅದರಲ್ಲಿ 17,000 ರೈತರಿಗೆ ಈಗಾಗಲೇ ಪರಿಹಾರವನ್ನು ನಮ್ಮ ತಾಲೂಕಿನಲ್ಲಿ ನೀಡಿದ್ದಾರೆ. ಇನ್ನು 12,000 ಜನರಿಗೆ ಕೊಡಬೇಕಾಗಿದೆ. ಹಂತ ಹಂತವಾಗಿ ಸರ್ಕಾರ ಕೊಡುತ್ತೆ. ಜೊತೆಗೆ ನಿನ್ನೆ ಈಗ ಆಲ್ರೆಡಿ ನಮ್ಮ ಬೆಂಗಳೂರು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಈ ಬೆಳೆ ಪರಿಹಾರ ಹಾಕುವ ಸಂಬಂಧ 3 ತಾಸು ವಿಸಿಯನ್ನು ಮಾಡಿದ್ದಾರೆ. ಜೊತೆಗೆ ಇವತ್ತು ಮತ್ತೆ ಮಧ್ಯಾಹ್ನ 1 ಗಂಟೆಗೆ ಮೈನಿಂಗ್ ಇಟ್ಟಿದ್ದಾರೆ. ಯಾವ ತರ ಯಾವ ರೈತರಿಗೆ ಯಾವ್ದು ಹೋಗಿಲ್ಲ, ಏನಾಗೈತಿ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಯಾವ ರೈತರಿಗೆ ಕೊಡಬೇಕಾಗೈತಿ ಅದನ್ನ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ನಾವು ರೆಡಿ ಮಾಡ್ತೀವಿ. ಮೈನಿಂಗ್ 11 ಗಂಟೆಗೆ ಇತ್ತು, ಅದು ಪೋಸ್ಟ್ಪೋನ್ ಮಾಡಿ 1 ಗಂಟೆಗೆ ಮಾಡ್ಯಾರ.
ಬರ ಪರಿಹಾರ ನೀಡದೇ ಇದ್ದ ಸರ್ಕಾರಕ್ಕೆ, ಬರ ಪರಿಹಾರ ಸರಿಯಾಗಿ ನೀಡದೇ ಇದ್ದ ಸರ್ಕಾರಕ್ಕೆ.
ವರದಿ ವೀರಣ್ಣ ಹಡಪದ್, ರೈತ ಧ್ವನಿ ನ್ಯೂಸ್, ಹಾವೇರಿ.